ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜರ ಮನೆಗೆ ಕಲ್ಲು ತೂರಾಟ ಕೃತ್ಯವನ್ನ ಖಂಡಿಸಿ ಅವರ ಮನೆಯಿಂದ ಬಿಜೆಪಿ ಕಚೇರಿಯವರೆಗೆ ಆಗಸ್ಟ್ 23ರಂದು ಪಾದಯಾತ್ರೆ ಹಮ್ಮಿಕೊಳ್ಳಲಾಗುವುದು ಎಂದು ಕೆಪಿಸಿಸಿ ವಕ್ತಾರ ಎಂಜಿ ಹೆಗ್ಡೆ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಕಚೇರಿಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಕ್ಷಿಣ ಭಾರತದಲ್ಲಿ ನೆಲೆ ಕಳೆದುಕೊಂಡಿರುವ ಬಿಜೆಪಿ ಕರ್ನಾಟಕದಲ್ಲಿ ಸರ್ಕಾರ ಅಸ್ಥಿರಗೊಳಿಸಿ ಗ್ಯಾರಂಟಿ ಕಿತ್ತೊಗೆಯುವ ಉದ್ದೇಶ ಹೊಂದಿದೆ ಎಂದು ಆರೋಪಿಸಿದರು. ಬಿಜೆಪಿ ಶಾಸಕರು ರಾಜಕಾರಣ ಮಾಡಲೇಬೇಕೆಂದಿದ್ದರೆ ಅಭಿವೃದ್ಧಿ ವಿಚಾರವಾಗಿ ಮಾತನಾಡಿ, ಅಭಿವೃದ್ಧಿ ರಾಜಕಾರಣ ಮಾಡಿ, ಪ್ರವಾಹ, ಡೆಂಗ್ಯೂ ಸಮಸ್ಯೆ ಪರಿಹರಿಸಿ ಎಂದು ಎಂಜಿ ಹೆಗ್ಡೆ ಆಗ್ರಹಿಸಿದರು. ರಾಜ್ಯಪಾಲರು ಎಲ್ಲರಿಗೆ ನೋಟಿಸ್ ನೀಡಿದ್ದರೆ ಅವರ ವಿರುದ್ಧ ನಾವು ಹೇಳಿರುವ ಹೇಳಿಕೆಗಳನ್ನ ಹಿಂಪಡೆಯುತ್ತೇವೆ. ರಾಜ್ಯಪಾಲರು ರಾಜ್ಯ ಧರ್ಮ ಪಾಲಿಸಿದಾಗ ರಾಜ್ಯಪಾಲರಾಗುತ್ತಾರೆ. ಆದರೆ ಈ ರಾಜ್ಯಪಾಲರು ಮೋದಿ ಶಾರ ಆದೇಶ ಪಾಲಿಸಿ ಮೋಶ ಪಾಲಾಗಿರುತ್ತಾರೆ. ಕಳೆದ 15 ವರ್ಷಗಳಿಂದ ಕಾಂಗ್ರೆಸ್ನಿಂದ ಕಲ್ಲು ಹೊಡೆದ ಪ್ರಕರಣ ಇದೇ ಮೊದಲು. ಉದ್ದೇಶಪೂರ್ವಕ ಕಲ್ಲು ಬಿಸಾಡಿದ್ದಲ್ಲ, ಇನ್ಸಿಡೆಂಟಲಿ ಆಗಿದೆ. ಅದನ್ನ ಸಪೋರ್ಟ್ ಮಾಡುವುದಿಲ್ಲ. ಹಿಂಸೆಯನ್ನ ಕಾಂಗ್ರೆಸ್ ಎಂದು ಒಪ್ಪಲ್ಲ. ಹುಡುಗರಿಗೆ ಕರೆಸಿ ಬುದ್ಧಿ ಹೇಳಿದ್ದೇವೆ.
ಅದನ್ನು ಸಪೋರ್ಟ್ ಮಾಡೋದಿಲ್ಲ. ನಾನು ಅದನ್ನೇ ಹೇಳಿದೆ, ಆ ಹುಡುಗರು ಒಂದು 2-3 ಜನ ಹುಡುಗರು ಅಲ್ಲಿ ಎಲ್ಲಿಯೋ ಟೈರ್ ತಂದು ಇಟ್ಕೊಂಡಿದ್ದಾರೆ, ಏನೋ ಮಾಡಿದ್ದಾರೆ. ಬಟ್ ಅವರಿಗೆ ನಾವು ಬುದ್ಧಿ ಹೇಳಿದ್ದೇವೆ. ಇನ್ನೂ ಕೂಡ ನಾವು ಓಪನ್ ಆಗಿ ಆಯಿತು. ಈಗ ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ, ದಯವಿಟ್ಟು you pass over to BJP press conference. ನಾನೀಗ ಹೇಳಿದ್ದನ್ನು BJPಯವರು ಹೇಳಬೇಕು. ನೀವು ಗಲಾಟೆಗೆ ಹೋಗಬೇಡಿ, ನೀವು ಯಾವುದೇ ಹಿಂಸಾತ್ಮಕ ಘಟನೆಗಳಿಗೆ ನಮ್ಮ ಕಾರ್ಯಕರ್ತರೇ ಹೋಗಬೇಡಿ ಅಂತೇಳಿ BJPಯವರು ಒಬ್ಬ ರಾಜ್ಯ ವಕ್ತಾರ ಕೂತ್ಕೊಂಡು ಹೇಳಬೇಕು. ಈ ಪ್ರಶ್ನೆಯನ್ನು ದಯವಿಟ್ಟು ನೀವು ಅವರಿಗೆ ಕೇಳಬೇಕು.
ಸುದ್ದಿಗೋಷ್ಠಿಯಲ್ಲಿ ಪ್ರಕಾಶ್ ಸಾಲ್ಯಾನ್ ಮೊದಲಾದವರು ಉಪಸ್ಥಿತರಿದ್ದರು.